ಆತ್ಮೀಯ ದ್ವಿತೀಯ ಪಿಯುಸಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ನಾನು ಇವತ್ತು ಅಧ್ಯಾಯ ನಾಲ್ಕು ಸಾಮಾಜಿಕ ಚಳುವಳಿಗಳು ಮತ್ತು ರಾಜಕೀಯ ಪರಿಣಾಮಗಳ ಕುರಿತು ಚರ್ಚೆ ಮಾಡ್ತಾ ಇದ್ದೇನೆ. ಮೊದಲನೆಯದು ಬಹು ಆಯ್ಕೆ ಪ್ರಶ್ನೆ. ನಾಸಿಕ್ ಕಲಾರಾಮ್ ದೇವಸ್ಥಾನವನ್ನು ಮೊದಲು ಪ್ರವೇಶಿಸಿದ ದಲಿತ ನಾಯಕರು ಯಾರು ಅಂತ ಪ್ರಶ್ನೆ ಬರ್ತದೆ. ಅದರಲ್ಲಿ ಆಪ್ಷನ್ಸ್ಗಳನ್ನು ಹೇಳ್ತಾ ಹೋಗ್ತಾ ಇದ್ದೀನಿ. A Mayawati, B Kanshiram, C doctor B R Ambedkar, D ಮೇಲಿನವರು ಯಾರು ಅಲ್ಲ. ಸರಿಯಾದ ಉತ್ತರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಇನ್ನು ಎರಡನೇ ಪ್ರಶ್ನೆ, ವರ್ಣಾಶ್ರಮ ವ್ಯವಸ್ಥೆಯಲ್ಲಿ ಇದ್ದಂತಹ ವರ್ಗಗಳು ಎಷ್ಟು ಅಂತ ಬರ್ತದೆ. ಅವಾಗ ಆಪ್ಷನ್ಸ್ಗಳು ಎ ಆಪ್ಷನ್ ನಾಲ್ಕು, ಬಿ ಮೂರು, ಸಿ ಎರಡು, ಡಿ ಒಂದು. ಸರಿಯಾದ ಉತ್ತರ ಎ ನಾಲ್ಕು. ಇನ್ನು ಮೂರನೇ ಪ್ರಶ್ನೆ, ಮೂಕ ನಾಯಕ ಪತ್ರಿಕೆಯನ್ನು ಪ್ರಾರಂಭಿಸಿದವರು ಯಾರು ಅಂತ. ಅದರಲ್ಲಿ A Gandhiji, B Nehru, C Subhash Chandra Bose, D doctor B R Ambedkar. ಸರಿಯಾದ ಉತ್ತರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಇನ್ನು ನಾಲ್ಕನೇ ಪ್ರಶ್ನೆ, ಸತಿ ಪದ್ಧತಿಯನ್ನು ಹೋಗಲಾಡಿಸಲು ಹೋರಾಡಿದ ನಾಯಕರು ಯಾರು ಅಂತ. ಅದರಲ್ಲಿ ಆಪ್ಷನ್ಸ್ಗಳು ಡಾಕ್ಟರ್ ಬಾಬು ಜಗಜೀವನ್ ರಾಮ್, ಜ್ಯೋತಿಬಾ ಫುಲೆ, ರಾಜಾರಾಮ್ ಮೋಹನ್ ರಾಯ್, ಅಂಬೇಡ್ಕರ್. ಸರಿಯಾದ ಉತ್ತರ ರಾಜಾರಾಮ್ ಮೋಹನ್ ರಾಯ್ ಅಂತ ಬರ್ತದೆ. ಇನ್ನು ಅದೇ ರೀತಿಯಾಗಿ ಸಾಲು ಮರದ ತಿಮ್ಮಕ್ಕ ಯಾವ ಜಿಲ್ಲೆಗೆ ಸಂಬಂಧಿಸಿದವರು ಅಥವಾ ಸೇರಿದವರು ಅಂತ ಬರ್ತದೆ. ಅದರಲ್ಲಿ ಆಪ್ಷನ್ ಎ ರಾಮನಗರ ಜಿಲ್ಲೆ, ಆಪ್ಷನ್ ಬಿ ದಕ್ಷಿಣ ಕನ್ನಡ ಜಿಲ್ಲೆ, ಆಪ್ಷನ್ ಸಿ ಚಿಕ್ಕಮಗಳೂರು ಜಿಲ್ಲೆ, ಆಪ್ಷನ್ ಡಿ ಶಿವಮೊಗ್ಗ ಜಿಲ್ಲೆ. ಸರಿಯಾದ ಉತ್ತರ ರಾಮನಗರ ಜಿಲ್ಲೆ ಅಂತ. ಇನ್ನು ಎರಡನೇ ಪ್ರಶ್ನೆ, ಬಿಟ್ಟ ಸ್ಥಳ ತುಂಬಿರಿ ಅಂತ. ನಾನು ನೇರವಾಗಿ ಅಲ್ಲಿ ಹೇಳ್ತಾನೆ ಹೋಗ್ತಾ ಇದ್ದೀನಿ ಉತ್ತರ. ಜ್ಯೋತಿಬಾ ಫುಲೆಯವರು ಡ್ಯಾಶ್ ಡ್ಯಾಶ್ ಪರಿಕಲ್ಪನೆಯ ಬಗ್ಗೆ ಒತ್ತಿ ಹೇಳಿದರು ಅಂತ. ಅದರ ಉತ್ತರ ಅಕ್ಷರ ಕ್ರಾಂತಿ. ಎರಡನೇದು, ಡ್ಯಾಶ್ ಡ್ಯಾಶ್ ದಿನವನ್ನು ಕಾರ್ಮಿಕರ ದಿನವನ್ನಾಗಿ ಆಚರಿಸಲಾಗುತ್ತದೆ. ಸರಿಯಾದ ಉತ್ತರ ಮೇ ಒಂದು. ರೈತರ ಮೂಲ ಕಸಬು ಡ್ಯಾಶ್ ಡ್ಯಾಶ್. ಸರಿಯಾದ ಉತ್ತರ ಕೃಷಿ. ಚಿಪ್ಕೋ ಚಳುವಳಿಯ ರೂವಾರಿ ಡ್ಯಾಶ್ ಡ್ಯಾಶ್. ಸರಿಯಾದ ಉತ್ತರ ಚಾಂಡಿ ಪ್ರಸಾದ್. ಅಪ್ಪಿಕೋ ಚಳುವಳಿ ಡ್ಯಾಶ್ ಡ್ಯಾಶ್ದಲ್ಲಿ ಪ್ರಾರಂಭವಾಯಿತು ಅಂತ. ಅದು ಸರಿಯಾದ ಉತ್ತರ ಉತ್ತರ ಕನ್ನಡ ಜಿಲ್ಲೆಯ ಸಿರಸಿ ತಾಲೂಕಿನ ಸಿದ್ದಾಪುರ ಗ್ರಾಮದೊಳಗೆ ಆಗ್ಯದ.
ಇನ್ನು ನಾನು ನೆಕ್ಸ್ಟ್ ಪ್ರಶ್ನೆ ಯಾವುದು ಹೇಳ್ತಾ ಇದ್ದೀನಪ್ಪ ಅಂತಂದ್ರೆ ಹೊಂದಿಸಿ ಬರೆಯಿರಿ. ಹೊಂದಿಸಿ ಬರೆಯಿರೊಳಗೆ ಒಂದು ಸೆಕ್ಷನಲ್ಲಿ ಹೇಳ್ತಾ ಹೋಗ್ತೀನಿ. ಮನುಸ್ಮೃತಿ, ಎರಡನೇದು ಮಂಡಲ ಆಯೋಗ, ಮೂರನೇದು ವಿಧವಾ ಪುನರ್ವಿವಾಹ ಕಾಯ್ದೆ, ನಾಲ್ಕನೇದು ರಾಷ್ಟ್ರೀಯ ಮಹಿಳಾ ಆಯೋಗ, ಆಮೇಲೆ ಐದನೇದು ವಿಶ್ವ ಪರಿಸರ ದಿನ. ಇನ್ನು ಈ ಕಡೆಗೆಲ್ಲ ಜೂನ್ ಐದು, ಕ್ರಿಸ್ತಪೂರ್ವ ನೂರ ಎಂಬತ್ತೈದು, ಸಾವಿರದ ಒಂಬೈನೂರ ತೊಂಬತ್ತೆರಡು, ಸಾವಿರದ ಎಂಟುನೂರ ಐವತ್ತಾರು, ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು ದಲಿತ ಕಾಯ್ದೆ. ಇನ್ನು ಮನುಸ್ಮೃತಿ ಕ್ರಿಸ್ತಪೂರ್ವ ನೂರ ಎಂಬತ್ತ ಐದು, ಇದನ್ನು ಹೊಂದಿಸಿ ಬರಬೇಕಾಗ್ತದೆ. ಆಮೇಲೆ ಮಂಡಲ ಆಯೋಗ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು, ಅಂದ್ರೆ ನಾವು ಉತ್ತರ ಕರ್ನಾಟಕದಾಗ ಹೆಂಗೆ ಮಾತಾಡ್ತೀವಪ್ಪ ಅಂದ್ರೆ ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತು ಅಂತ ಹೇಳ್ಕೊತೀವಿ. ವಿಧವಾ ಪುನರ್ವಿವಾಹ ಕಾಯ್ದೆ ಸಾವಿರದ ಎಂಟುನೂರ ಐವತ್ತಾರು, ಅದನ್ನು ನಾವು ಹದಿನೆಂಟು ಐವತ್ತಾರು ಅಂತ ಹೇಳ್ತೀವಿ. ರಾಷ್ಟ್ರೀಯ ಮಹಿಳಾ ಆಯೋಗ ಇದು ಸಾವಿರದ ಒಂಬೈನೂರ ತೊಂಬತ್ತೆರಡು, ಅದನ್ನು ನಾವು ಹತ್ತೊಂಬತ್ತು ನೂರ ತೊಂಬತ್ತೆರಡು ಅಂತ ಉತ್ತರ ಕರ್ನಾಟಕದವ್ರು ಕರಿತೀವಿ. ವಿಶ್ವ ಪರಿಸರ ದಿನ ಜೂನ್ ಐದು. ಇವಿಷ್ಟು ಹೊಂದಾಣಿಕೆ ಆಗಿರುವಂಥ ಪ್ರಶ್ನೆ. ಇನ್ನು ನೇರವಾಗಿ ಒಂದು ಅಂಕದ ಪ್ರಶ್ನೆಗಳನ್ನು ನಾನು ಚರ್ಚೆ ಮಾಡ್ತಾ ಹೋಗ್ತಾ ಇದ್ದೀನಿ. ಮೊದಲನೇದು, ಅಂಬೇಡ್ಕರ್ ಅವರ ಮೂರು ವಾಣಿಗಳು ಯಾವುವು ಅಂತ. ಸರಿಯಾದ ಉತ್ತರ ಶಿಕ್ಷಣ, ಸಂಘಟನೆ, ಹೋರಾಟ ಅಂತ. ಇನ್ನು ಎರಡನೇ ಪ್ರಶ್ನೆ, ದಲಿತರು ಎಂದರೆ ಯಾರು? ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಮತ್ತು ಸಾಂಸ್ಕೃತಿಕವಾಗಿ ಶೋಷಿತರಾದವರು ಎಂದರ್ಥ ಅಂತ ಬರ್ತದೆ. ಇನ್ನು ಅಕ್ಷರ ಕ್ರಾಂತಿ ಯಾವಾಗ ಪ್ರಾರಂಭವಾಯಿತು ಅನ್ನುವಂಥ ಪ್ರಶ್ನೆ ಬರ್ತದೆ. ಕ್ರಿಸ್ತ ಶಕ ಹದಿನೆಂಟು ನೂರ ಮೂವತ್ತೆಂಟು, ಅಂದ್ರೆ ಸಾವಿರದ ಎಂಟುನೂರ ಮೂವತ್ತೆಂಟರಲ್ಲಿ ಅಂತ ನೆನ್ಪಿಟ್ಕೊಳ್ಬೇಕು. ಇಲ್ಲಿ ಬಳಸಿರುವಂಥ ಪದ ಕ್ರಿಸ್ತ ಶಕ, ಕ್ರಿಸ್ತ ಪೂರ್ವ ಅಲ್ಲ, ನೆನಪಿಟ್ಕೊಳ್ರಿ. ಕ್ರಿಸ್ತ ಶಕ ಅನ್ನುವಂಥದ್ದು ನೆನಪಿಟ್ಕೊಳ್ಳೋದು, ಕ್ರಿ ಮತ್ತು ಶ ಎರಡು. ಇನ್ನು ಸಮಾನ ಕೆಲಸಕ್ಕೆ ಸಮಾನ ವೇತನ, ಇದು ನಮ್ಮ ಸಂವಿಧಾನದೊಳಗೆ ಯಾವ ಭಾಗದೊಳಗೆ ಅಳವಡಿಸಲಾಗಿದೆ ಅಂತ ಪ್ರಶ್ನೆ ಕೇಳ್ಬೋದು. ಅವಾಗ ಸಂವಿಧಾನದ ನಾಲ್ಕನೇ ಭಾಗದೊಳಗೆ ರಾಜ್ಯ ನಿರ್ದೇಶನಾತ್ಮಕ ತತ್ವದೊಳಗೆ ಏನಾಗ್ತದಪ್ಪ ಅಂತಂದ್ರೆ ಇದು ಬರ್ತದೆ. ಇನ್ನು ಕಾರ್ಮಿಕ ಸಂಘಗಳಿಗೆ ಉದಾಹರಣೆ ಕೊಡಿ ಅಂತ ಬರ್ತದೆ. All India Trade Union Congress, ಇನ್ನೊಂದು ಭಾರತೀಯ ಮಜ್ದೂರ್ ಸಂಘ ಅಂತ ಬರ್ತದೆ. ಇನ್ನು ಆರನೆಯ ಪ್ರಶ್ನೆ, ಹಿಂದೂ ವಿಡೋಸ್ ಹೋಮ್ ಎಲ್ಲಿ ಮತ್ತು ಯಾವಾಗ ಸ್ಥಾಪನೆ ಆಯಿತು ಅಂತ ಬರ್ತದೆ. ಎಲ್ಲಿ ಅಂತಂದಾಗ ಪುಣೆಯೊಳಗೆ. ಯಾವಾಗ ಅಂತಂದ್ರೆ ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು. ಅದನ್ನು ನಾವು ಏನಂತೀವಪ್ಪ ಅಂದ್ರೆ ಹದಿನೆಂಟು ನೂರ ತೊಂಬತ್ತೊಂಬತ್ತು ಅಂತ ಉತ್ತರ ಕರ್ನಾಟಕದಾಗ ನಾವು ಕರಿತೀವಿ ರೀ.
ಇನ್ನು ವಿಸ್ತರಿಸಿ ಒಳಗೆ U D H R, Universal Declaration of Human Rights, ಸಾರ್ವತ್ರಿಕ ಮಾನವ ಹಕ್ಕುಗಳ ಘೋಷಣೆ ಅಂತ ಕನ್ನಡದಲ್ಲಿ ನಾವು ಹೇಳಲಿರ್ತದೆ. ಇನ್ನು ಮಾನವ ಹಕ್ಕುಗಳ ಘೋಷಣೆ ಯಾವಾಗ ನಡೆಯಿತು ಅಥವಾ ಜಾರಿಗೆ ಬಂದಿತು ಅಂತ ಕೇಳಿದ್ದಾದ್ರೆ ಹತ್ತನೇ ಡಿಸೆಂಬರ್ ಹತ್ತೊಂಬತ್ತು ನೂರ ನಲವತ್ತೆಂಟು. ಅದಕ್ಕಾಗಿ ಡಿಸೆಂಬರ್ ಹತ್ತು ಅಂತಲೂ ನಿಮಗೆ ನೆನಪಿಟ್ಕೊಳ್ಬೇಕು. ಬರೀ ಹತ್ತೊಂಬತ್ತು ನೂರ ನಲವತ್ತೆಂಟು ನೆನಪಿಟ್ಕೊಂಡ್ರೆ ನಡೆಯಂಗಿಲ್ಲ. ಇನ್ನು ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗ ಯಾವಾಗ ಜಾರಿಗೆ ಬಂತು ಅಂದ್ರೆ, ನಮ್ಮ ಭಾರತ ದೇಶದೊಳಗೆ ಮಾನವ ಹಕ್ಕುಗಳ ಆಯೋಗ ಯಾವಾಗ ಜಾರಿಗೆ ಬಂದದ ಅಂತಂದ್ರೆ ಎಂಟನೇ ಜನವರಿ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕು. ಅದನ್ನೇ ನಾವು ಇನ್ನೊಂದು ಸಾರಿ ಉಚ್ಚಾರ ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ಅಂತ ಬಳಕೆ ಮಾಡ್ತೀವಿ. ಇನ್ನು ರಾಜ್ಯ ಮಾನವ ಹಕ್ಕುಗಳ ಆಯೋಗ ಯಾವಾಗ ಜಾರಿಗೆ ಬಂದಿತು ಅಂತ ಅಂದ್ರೆ, ಕರ್ನಾಟಕದೊಳಗೆ ಮಾನವ ಹಕ್ಕುಗಳ ಆಯೋಗ ಯಾವಾಗ ಜಾರಿಗೆ ಬಂದದ ಅಂತಂದ್ರೆ ಎರಡು ಸಾವಿರದ ಐದರಲ್ಲಿ ಅಂತ. ಇನ್ನು ನರ್ಮದಾ ಬಚಾವ್ ಆಂದೋಲನ ಆರಂಭಿಸಿದವರು ಯಾರು ಯಾರು ಅಂತ ಪ್ರಶ್ನೆಯನ್ನು ಕೇಳಲಾಗಿ ಬಾಬಾ ಅಮ್ಟೆ ಮತ್ತು ಮೇಧಾ ಪಾಟ್ಕರ್. ಇದು ಬಿಟ್ಟ ಸ್ಥಳದೊಳಗೂ ಬರ್ಬೋದು, ಹೇಳಕ್ಕೆ ಬರಲ್ಲ. ಹಾಗಾಗಿ ಬಾಬಾ ಅಮ್ಟೆ ಮತ್ತು ಮೇಧಾ ಪಾಟ್ಕರ್ ಅವರನ್ನು ನೆನಪಿಟ್ಕೊಳ್ಬೇಕು. ಇನ್ನು ನಾನು ನೇರವಾಗಿ ಎರಡು ಅಂಕದ ಪ್ರಶ್ನೆಗಳನ್ನು ನಿಮ್ಮ ಎದುರಿಗೆ ಚರ್ಚೆ ಮಾಡ್ತಾ ಇದ್ದೀನಿ. ಪ್ರಾಚೀನ ಕಾಲದ ನಾಲ್ಕು ಸಾಮಾಜಿಕ ವರ್ಗಗಳು ಯಾವುವು ಅಂತ. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ ಮತ್ತು ಶೂದ್ರ ಅಂತ ನಾಲ್ಕು ಜನ. ಇನ್ನು ಮಹಿಳೆಯ ರಕ್ಷಣೆಗೆ ಸಂಬಂಧಿಸಿದ ಹಾಗೆ ಎರಡು ಕಾಯ್ದೆಗಳನ್ನು ಹೆಸರಿಸಿ ಅಥವಾ ಹೇಳ್ರಿ ಅಂತ ಅಂದಾಗ ಎರಡನ್ನು ಹೇಳ್ತಾ ಇದ್ದೀನಿ. ಒಂದು ಅತ್ಯಾಚಾರ, ಇನ್ನೊಂದು ವರದಕ್ಷಿಣೆ ಕಿರುಕುಳ. ಮೊದಲೇದು ಅತ್ಯಾಚಾರಕ್ಕೆ ಸಂಬಂಧಿಸಿದಂಗೆ ಭಾರತದ ದಂಡ ಸಂಹಿತೆ ಸೆಕ್ಷನ್ ಮುನ್ನೂರ ಎಪ್ಪತ್ತಾರು. ಇನ್ನು ವರದಕ್ಷಿಣೆ ಕಿರುಕುಳಕ್ಕೆ ಸಂಬಂಧಿಸಿದಂಗೆ ಭಾರತ್ ಭಾರತದ ದಂಡ ಸಂಹಿತೆ ಸೆಕ್ಷನ್ ನಾಲ್ಕುನೂರ ತೊಂಬತ್ತೆಂಟು ಎ ಅಂತ. ಇನ್ನು ಕರ್ನಾಟಕದೊಳಗೆ ಇರುವಂಥ ರೈತ ಸಂಘಕ್ಕೆ ಸಂಬಂಧಿಸಿದಂಗೆ ಒಂದಿಬ್ಬರು ನಾಯಕರ ಹೆಸರುಗಳನ್ನು ಹೆಸರಿಸಿ ಅಂತ ಕೇಳಿದ್ದಾದ್ರೆ ಫಸ್ಟ್ ನೆನಪಿಟ್ಕೊಳ್ಬೇಕು ಪ್ರೊಫೆಸರ್ ಎಂ ಡಿ ನಂಜುಂಡಸ್ವಾಮಿ, ಆಮೇಲೆ ಎನ್ ಡಿ ಸುಂದರೇಶ್, ಎ ಸೋಮಲಿಂಗಯ್ಯ, ಶೇಷರೆಡ್ಡಿ. ನಿಮ್ಗೆ ಯಾವ್ದು ನೆನಪುಳಿತದ ಒಂದೆರಡು ಅಲ್ಲೇ ಬಹ್ಯಾಟ್ ಮಾಡ್ಕೊಂಡ್ಬಿಡ್ರಿ. ಇನ್ನು ಮರ್ಯಾದೆ ಹತ್ಯೆ ಎಂದರೇನು? ಈಗ ನಿಮಗೆ ಗೊತ್ತದೆ, ಎಲ್ಲ ಸಮಾಜದೊಳಗೆ ಕಾಸ್ಟ್ ಸಿಸ್ಟಮ್, ಧರ್ಮದ ಆಧಾರಿತವಾಗಿ ಈ ಗಂಡು ಹೆಣ್ಣಿನ ನಡುವೆ ಮದುವೆ ಅಥವಾ ಪ್ರೀತಿ ಇಂಥದ್ದೇನೋ ವಿಷಯ ಬಂತಪ್ಪ ಅಂತಂದ್ರೆ ಮನೆಯೊಳಗೆ ಸುಮ್ಮ ಕೊಡಂಗಿಲ್ಲ ರೀ.
ಹತ್ಯೆ ಮಾಡುವಂಥ ಚಾನ್ಸಸ್ ಇರ್ತದೆ. ಅಕಸ್ಮಾತ್ ತನ್ನ ಮನೆತನದ ಮರ್ಯಾದೆ ಹೋಗ್ತದ ಅಂತಂದ್ರೆ ಅಂಥ ಸಂದರ್ಭದೊಳಗೆ ಮಾಡಿರುವಂತಹ ಒಂದು ಕೊಲೆಗೆ ಅಥವಾ ಹತ್ಯೆಗೆ ನಾವೇನಂತ ಕರಿತೀವಪ್ಪ ಅಂತಂದ್ರೆ ಮರ್ಯಾದೆ ಹತ್ಯೆ ಅಂತ. ಇನ್ನು ಪರಿಸರ ಎಂದರೇನು ಅಂತ, ಮಾನವನ ಸುತ್ತಮುತ್ತಲಿನ ವಾತಾವರಣವನ್ನು ನಾವು ಪರಿಸರ ಎಂದು ಕರೆಯುತ್ತೇವೆ ಅಂತ. ಇಷ್ಟು ನಾಲ್ಕನೇ ಅಧ್ಯಾಯಕ್ಕೆ ಸಂಬಂಧಿಸಿದಂಗೆ ನಾನು ಪ್ರಶ್ನೆಗಳನ್ನು ಹೇಳಿದ್ದೀನಿ. ನಿನ್ನೆ ದಿನ ಮೂರನೇ ಅಧ್ಯಾಯ ಮತ್ತು ಒಂಬತ್ತನೇ ಅಧ್ಯಾಯಕ್ಕೆ ಸಂಬಂಧಿಸಿದಂಗೆ ನಾನೇನು ಮಾಡಿದ್ದೆಪ್ಪ ಅಂತ ವಿಡಿಯೋ ಮಾಡಿ ಹಾಕಿದ್ದೆ. ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಅದೇ ರೀತಿಯಾಗಿ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಇದು ಕ್ವಶನ್ಸ್ಗಳು ಬಹಳ ಬಹಳ ಇಂಪಾರ್ಟೆಂಟ್ ಅದಾವ. ಹಾಗಾಗಿ ನನಗೋಸ್ಕರ ಅಲ್ಲ, ನಿಮಗೋಸ್ಕರ, ನೀವು ಪಾಸ್ ಆಗೋಗೋಸ್ಕರ ಮ್ಯಾಲಿಂದ ಮೇಲೆ ನೋಡ್ರಿ ಮತ್ತು ಎಲ್ಲ ಬೈಹಾರ್ಟ್ ಮಾಡಿಕೊಡ್ರಿ ಮತ್ತು ಪಾಸ್ ಆಗ್ರಿ. All the best.